ಕರುಳ ಪೊರೆವ ಕುರುಕ್ಷೇತ್ರ. ಎಲ್ಲರೂ ಒಟ್ಟಿಗೆ ಹೇಳಲ್ಲ, ಒಟ್ಟಿಗೆ ಹೇಳಲ್ಲ, ಎಲ್ಲ ಬಿಟ್ಟು ಹೇಳಲ್ಲ. ಏನೋ ಸಮೂಹ ಗಾಯನ ಒಟ್ಟಿಗೆ ಬರಲಿ ಅನ್ನೋ ಒಂದು ಅಭ್ಯಾಸ. ನಾವಿಲ್ಲೆಲ್ಲ ಸೇರಿದ್ರೆ ಯಾರಂತ ಹೇಳಿದ್ರೆ ಮುಂದೆ ಹಸಿರಾಗಿಹ ಮಣ್ಣ ಕಣ, ಹಾರಾಡುವ ಚುಕ್ಕಿಗಣ.
ಪುಸ್ತಕಗಳು ಲಭ್ಯ ಇರುತ್ತೆ, ಮಾರಾಟಕ್ಕೆ ಇರುತ್ತೆ. ಅಗತ್ಯವಿರುವವರು ಬಾಲ ಒಂದೂವರೆ ಗಂಟೆಗಳ ಕಾಲ ಮಕ್ಕಳಿಗೆ ವೈವಿಧ್ಯಪೂರ್ಣವಾದ ಕಾರ್ಯಕ್ರಮಗಳನ್ನು ನಡೆಸುವ ಸಂಸ್ಥೆ.
ಮಂಗಳೂರಿನ ಮಾ ಮೂಡುಶೆಡ್ಡೆ ಅನ್ನೋ ಗ್ರಾಮದವರು. ಸುಮಾರು.
ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ. ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಅಮ್ಮ ಹೇಳಿದರು, ನಾವು ಮಕ್ಕಳಾಗಬೇಕು ಅಂತ. ಆ ಮಾನಸಿಕತೆಯಲ್ಲಿ ನಾವಿವತ್ತು ತಯಾರಾಗಿರೋಣ. ಮೊದಲನೇದಾಗಿ ಹೇಳುವುದಾದ್ರೆ, ಈ ಸಮಾಜದಲ್ಲಿ ಎಲ್ಲರೂ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇರ್ತಾರೆ, ಕಳ್ಳರು ಮಾಡ್ತಾ ಇರ್ತಾರೆ, ಕೊಲೆ ಮಾಡುವವರು ಮಾಡ್ತಾ ಇರ್ತಾರೆ. ನಾವೆಲ್ಲ ಕೇಳಿರ್ಬೋದು ಹಿಂದೆ ಕುಖ್ಯಾತ ವೀರಪ್ಪನ್, ಕಾಡುಗಳ್ಳ ಅಂತ ಇದ್ದ. ಸಮಾಜಕ್ಕೆ ನಾವು ಮಾಡಬೇಕಿರುವಂಥದ್ದು ಏನಂತ ಹೇಳಿದ್ರೆ, ಅದು ಅವನಿಗೆ ಸ್ವರ್ಗ ಭಕ್ತಿಯಿಂದ ಸಿಕ್ಕಿರುವಂಥದ್ದು. ಆದರೆ ಅವನು ಅಸುರ ವಂಶಕ್ಕೆ ಸೇರಿದವನು. ಮುಂದಿನ ಪೀಳಿಗೆ ಇವನ್ ತರನೇ ಇರ್ತಾರಂತ ಏನು ಗ್ಯಾರಂಟಿ ಇಲ್ಲ. ಹಾಗಾಗಿ.
ಹೆಬ್ಬೆರಳು ತುದಿ ಮೆದುಳಿನ ಭಾಗಕ್ಕೂ ತೋರ್ಬೆರಳಿನ ತುದಿ ಹೃದಯದ ಭಾಗಕ್ಕೂ ಕನೆಕ್ಟ್ ಇರಬೇಕು. ಅವೆರಡನ್ನು ಸೇರಿಸ್ಬಿಟ್ಟು ಅಂಗೈ.
ನಿಧಾನವಾಗಿ ಕಣ್ಗಳನ್ನ ಬಿಡಿ, ನಿಧಾನವಾಗಿ.
ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು. ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ನಮಸ್ಕಾರ, ನನ್ನ ಹೆಸರು ದೇವರಾಜ್ ಕೋಟ್ಲ ಅಂತೇಳಿ, ಕೆ ಎಂ ವಿದ್ಯಾಸಂಸ್ಥೆ ಅಂತೇಳಿ ಒಂಗಿರಣ ಪಬ್ಲಿಕ್ ಸ್ಕೂಲ್ ಅದರ ಕಾರ್ಯದರ್ಶಿ. ಮತ್ತೆ ಶಿವಮೊಗ್ಗ ವಿಭಾಗ ಅಂದ್ರೆ ನಾಲ್ಕು ಜಿಲ್ಲೆ ಬರುತ್ತೆ, ದಾವಣಗೆರೆ, chitradurga, ನಮ್ಮ ಇದರಿಂದ ಸಾಗರ ಮತ್ತೆ ದಾವಣಗೆರೆ ಇಷ್ಟು ಸೇರಿ ಒಂದು ವಿಭಾಗ ಶಿವಮೊಗ್ಗ ವಿಭಾಗ ಬರುತ್ತೆ. ಈ ಶಿವಮೊಗ್ಗ ವಿಭಾಗದ ವಿಭಾಗ ಬಾಲಗೋಕುಲ ಪ್ರಮುಖರನ್ನು. ಅಂದ್ರೆ ಬಾಲಗೋಕುಲ ಅಂತ ಏನಂದ್ರೆ ನಮ್ಗೆ ಗೊತ್ತಿದೆ, ನಂದಗೋಕುಲ ಗೊತ್ತಿದೆ, ಕೃಷ್ಣ ಕೃಷ್ಣನ ಜನ್ಮಸ್ಥಾನ ಏನಿದೆ ಅದೆಲ್ಲ ನಂದಗೋಕುಲ ಅಂತೇಳಿ. ಎಲ್ಲೆಲ್ಲಿ ಮಕ್ಳಿರ್ತಾರೋ ಅದೆಲ್ಲವೂ ನಂದಗೋಕುಲ ಆಗ್ಬೇಕಂತೇಳಿ, ಮತ್ತೆ ಎಲ್ಲಿ ಮಕ್ಳಿರ್ತಾರೋ ಅದು ಬಾಲಗೋಕುಲ ಆಗ್ಬೇಕಂತೇಳಿ. ಅಂದ್ರೆ ಬಾಲಗೋಕುಲ ಅಂತ ಅಂದ್ರೆ ಏನಂತಂದ್ರೆ ಅಲ್ಲಿ ಮಕ್ಕಳ ಸಹಜವಾದಂತ ಒಂದು ಆಟದ ಚಟುವಟಿಕೆ, ಒಂದು ತೀಟೆ ಮಾಡೋಂಥದ್ದು, ಈ ತರದ್ದೆಲ್ಲವೂ ಕೂಡ ಸೇರಿದ್ರೆ ಮಕ್ಕಳು ಮಾಡ್ತಾ ಇದ್ರೆ ಅದೊಂದು ಬಾಲಗೋಕುಲ ಅಂತ, ಆ, ಬಾಲಗೋಕುಲ ಅಂತ ಆಗುತ್ತೆ. ಅಂದ್ರೆ ಅಂತ ಮಕ್ಕಳಿಗೆ ಬೆಳೀತಾ ಬೆಳೀತಾ ಒಂದು ಒಳ್ಳೆ ಸಂಸ್ಕಾರವಂತರಾಗ್ಬೇಕು, ಒಳ್ಳೆ ನಡವಳಿಕೆ ಇರ್ಬೇಕು ಅವ್ರಿಗೆ ಅಂತ ಹೇಳಿ ಒಂದು ಬಾಲಗೋಕುಲ ಅಂತಂದ್ರೆ ಅದರಲ್ಲಿ ವಿವಿಧ ಚಟುವಟಿಕೆಗಳನ್ನು ಜೋಡಿಸ್ಕೊಂಡಿರುತ್ತೆ. ಅಂದ್ರೆ ಅದನ್ನ ಯಾರ್ಯಾರು ಮಾಡ್ಬೋದು ಅಂದ್ರೆ ಎಲ್ಲರೂ ಮಾಡ್ಬೋದು, ಎಲ್ಲ ತಾಯಂದ್ರು ಕೂಡ ಮಾಡ್ಬೋದು, ಇಲ್ಲಿ ಶಾಲೆಯಲ್ಲಿ ಮಾಡ್ಬೋದು, ಮನೆ ಪಾಠದಲ್ಲಿ ಮಾಡ್ಬೋದು. ಹೇಗಂದ್ರೆ ಬಾಲಗೋಕುಲ ಅಂತಂದ್ರೆ ಮಕ್ಕಳಿಗೆ ಸಂಸ್ಕಾರ ಕೊಡುವಂಥದ್ದು. ಈಗ ಶಿಕ್ಷಣ ಎಲ್ರಿಗೂ ಸಿಗುತ್ತೆ, ಸರ್ಟಿಫಿಕೇಟ್ ಸಿಗುತ್ತೆ, ಆದ್ರೆ ಶಿಕ್ಷಣ ಸಿಕ್ಕಟ್ಟಿಗೆ ಸಂಸ್ಕಾರವಂತರಾಗಿರ್ತಾರ? ಇಲ್ಲ, ಸಂಸ್ಕಾರ ಬೇಕು. ಯಾಕಂದ್ರೆ ಇವತ್ತು ನಾವು ನೋಡಿದೀವಿ ಎಲ್ಲಾ ವಿದ್ಯಾವಂತರು ಕೂಡ ಎಷ್ಟು ಭ್ರಷ್ಟಾಚಾರ ಮಾಡುವಂಥದ್ದು ಎಲ್ಲವೂ ನೋಡಿರ್ತೀವಿ ನಾವು. ಕಂತೆ ಕಂತೆ ನೋಟ್ಗಳು ಮನೆಯಲ್ಲಿ ಇಟ್ಕೊಂಡಿದ್ರೆ ಅವರೆಲ್ಲರೂ ವಿದ್ಯಾವಂತರು, ರ್ಯಾಂಕ್ ಎಲ್ಲ ಹೋಲ್ಡರ್ಸ್ ಆಗಿರ್ತಾರೆ. ಆದ್ರೆ ಯಾರಿಗೆ ಸಂಸ್ಕಾರ ಇರುತ್ತೆ ಇರಲ್ವೋ ಅವ್ರಲ್ಲಿ ಈ ತರ ಭ್ರಷ್ಟಾಚಾರ, ಈ ತರದ್ದು ಆ ಎಲ್ಲ ಮಾಡ್ಬೇಕು, ಈ ತರದ್ದು ಯಾವ್ದು ಅನಾವಶ್ಯಕ ಇರುತ್ತೆ ಅದೆಲ್ಲ ಮಾಡ್ಬೇಕು ಅಂತ ಅನ್ಸುತ್ತೆ. ಯಾರಿಗೆ ಸಂಸ್ಕಾರ ಇರುತ್ತೋ ಅವರು ಹೇಗೆ ನಾನು ಪೂರಕವಾಗಿ ಸಮಾಜಕ್ಕೆ ನಡ್ಕೋಬೇಕು ಅನ್ನೋದು ಅವರಲ್ಲಿ ಇರುತ್ತೆ. ಹಾಗಾಗಿ ಬಾಲ್ಯದಲ್ಲೇನೆ ಶಿಕ್ಷಣದ ಜೊತೆಗೆ ಮಕ್ಕಳಿಗೆ ಸಂಸ್ಕಾರವನ್ನ ಹೇಳ್ಕೊಡ್ತಾ ಇರ್ಬೇಕು. ಅಂದ್ರೆ ಇದರಲ್ಲಿ ಇದಕ್ಕೇನು ಪ್ರತ್ಯೇಕ ಸಮಯ ಬೇಕು ಅಂತ ಏನಿಲ್ಲ. ಈಗ ಉದಾಹರಣೆಗೆ ಶಾಲೆಯಲ್ಲಿ ಪಾಠ ಮಾಡ್ತಾ ಇರ್ತಾರೆ ಟೀಚರ್, ಅದರಲ್ಲೇ ಪಾಠ ಮಾಡ್ತಾ ಮಾಡ್ತಾನೆ ಮಕ್ಕಳಿಗೆ ಸಂಸ್ಕಾರ ಹೇಳ್ಕೊಡುವಂಥದ್ದಾಗ್ಬೇಕು. ಮತ್ತೆ ಮನೆ ಪಾಠದಲ್ಲಿ ಮಕ್ಕಳಿಗೆ ಪಾಠ ಮಾಡ್ತಾನೆ ಸಂಸ್ಕಾರ ಹೇಳ್ಕೊಡುವಂಥದ್ದಾಗಿರ್ಬೋದು. ಈ ತರದ ಚಟುವಟಿಕೆಗಳ ಮುಖಾಂತರ ಆ, ಬಾಲಗೋಕುಲ ಈ ತರ ಚಟುವಟಿಕೆಗಳ ಮುಖಾಂತರ ಮಕ್ಕಳಲ್ಲಿ ಕೆಲಸ ಮಾಡ್ತಾ ಇದೆ. ಉದಾಹರಣೆ ಮಕ್ಕಳನ್ನೆಲ್ಲ ಒಂದು ಕಡೆ ಸೇರಿಸ್ಕೊಳ್ಳೋಂಥದ್ದು, ಒಂದು ಒಂದು ಗಂಟೆ, ಒಂದು ಒಂದೂವರೆ ಗಂಟೆ ಒಂದು ವಾರದಲ್ಲಿ ಒಮ್ಮೆ ಸೇರಿಸೋವಂಥದ್ದು. ಸೇರಿಸಿದಾಗ ಮಕ್ಕಳಿಗೆ ಅಲ್ಲಿ ಕೂರಿಸ್ಕೊಂಡು ಅನೇಕ ಮಹಾಪುರುಷರು ಅನೇಕ ಅಮೃತ ವಚನಗಳು ಇರ್ತಾರೆ, ಅಮೃತ ವಚನಗಳನ್ನ ಅಭ್ಯಾಸ ಮಾಡಿಸುವಂಥದ್ದು, ನಿತ್ಯ ಪ್ರಾರ್ಥನೆ ಮಾಡುವಂಥದ್ದು, ನಿತ್ಯ ಶ್ಲೋಕಗಳನ್ನ ಅಭ್ಯಾಸ ಮಾಡಿಸುವಂಥದ್ದು, ಮತ್ತೆ ಆ ಮಕ್ಕಳಿಗೆ ಯೋಗ ಆಗಿರ್ಬೋದು, ಮುದ್ರೆ ಆಗಿರ್ಬೋದು, ಅದನ್ನ ಹೇಳ್ಕೊಡುವಂಥದ್ದು.
ದೇಶಭಕ್ತಿ ಗೀತೆಯನ್ನ ಹೇಳ್ಕೊಡುವಂಥದ್ದಾಗಿರ್ಬೋದು, ಮತ್ತೆ ಗಾದೆ ಒಗಟುಗಳಿರ್ಬೋದು, ಕಬೀರನ ದೋಹಗಳಿರ್ಬೋದು, ನಿತ್ಯ ಪಂಚಾಂಗ ಇರ್ಬೋದು, ಮತ್ತೆ ಒಳ್ಳೊಳ್ಳೆ ಮಹಾಪುರುಷರು ಅಂದ್ರೆ ಅವರ ಮಹಾಪುರುಷ ಕತೆಗಳನ್ನ ಹೇಳ್ತಾ ಹೇಳ್ತಾ ಮಕ್ಕಳಿಗೆ ಆ ಕತೆಗೆ ಪೂರಕವಾಗಿ ನಾವು ಏನಾದ್ರು ಒಂದು ಬೆಳಿಬೇಕು, ಅವ್ರ ರೀತಿಯೇ ನಾವು ಆಗ್ಬೇಕು ಅಂತೇಳಿ ಕತೆ ತುಂಬಾ ಇಂಪ್ರೆಸ್ ಆಗುತ್ತೆ ಆ ಕತೆಗಳ ಮುಖಾಂತರ. ಮತ್ತೆ ಆಟಗಳ ಮುಖಾಂತರ, ಅಂದ್ರೆ ಆಟದಲ್ಲಿ ಪಾಠ. ಇಲ್ಲಿ ಬಾಲಗೋಕುಲದಲ್ಲಿ ಏನಂದ್ರೆ ಆಟ ಆಡಿಸ್ತಾ ಆಡಿಸ್ತಾನೆ ಪಾಠನ ಹೇಳ್ಕೊಡುವಂಥದ್ದು, ಅಭಿನಯ ಗೀತೆ, ಕುಣಿತ ಭಜನೆ, ಈ ತರದ ಅನೇಕ ಚಟುವಟಿಕೆಗಳನ್ನ ಈ ಬಾಲಗೋಕುಲದಲ್ಲಿ ಜೋಡಿಸ್ಕೋಬಹುದು. ಇಷ್ಟು ವಾರದಲ್ಲಿ ಒಂದು ಗಂಟೆ ಒಂದೂವರೆ ಗಂಟೆ ಮಕ್ಕಳಿಗೆ ನಾವು ಹೇಳ್ಕೊಟ್ಟಿದ್ದೆ ಆದಂದ್ರೆ ಮಕ್ಕಳು ಯಾವ ರೀತಿ ಸಮಾಜಕ್ಕೆ ಪೂರಕವಾಗಿ ಮತ್ತೆ ರಾಷ್ಟ್ರಕ್ಕೆ ಪೂರಕವಾಗಿ ಬೆಳಿಬೇಕಂತ ನಾವ್ ಅನ್ಕೊಂತೀವೋ ಆ ರೀತಿ ಮಕ್ಕಳು ಬೆಳೀತಾ ಹೋಗ್ತಾರೆ. ಮುಂದೆ ದೊಡ್ಡರಾದಾಗ ಅವ್ರಿಗೆ ಅನ್ಸುತ್ತೆ ಯಾವ್ದು ಮಾಡ್ಬೇಕು ಯಾವ್ದು ಮಾಡಬಾರ್ದು ಅಂತೇಳಿ. ಆವಾಗ ಭ್ರಷ್ಟಾಚಾರ ಮಾಡ್ಬೇಕು ಅಂತ ಅವ್ರ ಮನಸ್ಸಲ್ಲೇ ಬರೋದಿಲ್ಲ. ಯಾಕಂದ್ರೆ ಒಳ್ಳೆ ಸಂಸ್ಕಾರಗಳನ್ನ ಬಾಲ್ಯದಲ್ಲೇ ಕಲಿತಾ ಇರ್ತಾರೆ. ಹಾಗೆ ಎಲ್ಲಾ ಮಕ್ಕಳಿಗೂ ಕೂಡ ಒಂದು ಒಳ್ಳೆ ಸಂಸ್ಕಾರ ಸಿಗ್ಬೇಕು ಅನ್ನೋ ಕಾರಣಕ್ಕಾಗಿ ಈ ಬಾಲಗೋಕುಲ ಚಟುವಟಿಕೆ ಮಾಡ್ತಾ ಇದೆ, ನಿರಂತರ ಮಾಡ್ತಾ ಇದೆ. ಈ chitradurga ಜಿಲ್ಲೆಯಲ್ಲಿ ಒಂದು ಐವತ್ತೈದು ಕಡೆ ಈ ತರದ ಬಾಲಗೋಕುಲಗಳು ಚಟುವಟಿಕೆ ನಡೀತಾ ಇದೆ. ಅನೇಕ ಬದಲಾವಣೆಗಳು ಈ ಬಾಲಗೋಕುಲ ಚಟುವಟಿಕೆಯಿಂದ ಮಾಡ್ತಾ ಇದೆ. ಉದಾಹರಣೆ, ಆ ಹುಟ್ಟಿದ ಹಬ್ಬ ಈ ವಿದೇಶಿ ಪದ್ಧತಿಯಲ್ಲಿ ಆಚರಣೆ ಮಾಡ್ಕೊತಾರೆ. ಆದ್ರೆ ದೀಪ ಹಚ್ಚಿ ಅದಕ್ಕೆ ಒಂದು ಶ್ಲೋಕ ಹೇಳ್ತಾ ಮತ್ತೆ ಚಿಕ್ಕ ಪುಟ್ಟ ಕೈಲಾದಷ್ಟು ದಾನ ಮಾಡ್ಬೇಕು ಅನ್ನೋದನ್ನ ಇದ್ರಲ್ಲಿ ಹೇಳ್ಕೊಡುತ್ತೆ. ದೇಶೀಯವಾಗಿನೇ ಹೇಗೆ ಆ ನಾವು ಹುಟ್ಟಿದ ಹಬ್ಬ ಆಚರಣೆ ಮಾಡ್ಕೋಬೇಕು ಅನ್ನೋಂಥದ್ದಾಗಿರ್ಬೋದು, ಯಾರೇ ಕಷ್ಟದಲ್ಲಿದ್ರೆ ಅವ್ರಿಗೆ ಹೇಗೆ ಸಹಕಾರ ಕೊಡಬೇಕು ಅನ್ನೋದು ಈ ಬಾಲಗೋಕುಲ ಚಟುವಟಿಕೆಯಲ್ಲಿ ಇರುತ್ತೆ. ಈ ತರದ ಎಲ್ಲ ಚಟುವಟಿಕೆಗಳ ಮುಖಾಂತರ ಮಕ್ಕಳು ಬೆಳೀತಾ ಬೆಳೀತಾ ರಾಷ್ಟ್ರಕ್ಕೆ ಪೂರಕವಾಗಿ ಬೆಳಿಲಿಕ್ಕೆ ಇದೊಂದು ಆ ಒಳ್ಳೆಯ ಒಂದು ಬಾಲಗೋಕುಲ ಚಟುವಟಿಕೆ ಆಗುತ್ತೆ ಅಂತ ಆ, ನಾನು ಒಂದಿಷ್ಟು ಪ್ರಾಥಮಿಕ ಪರಿಚಯ ಮಾಡ್ಕೊಟ್ಟಿದ್ದೀನಿ ತಮ್ಮೆಲ್ಲರಿಗೂ. ನಮಸ್ಕಾರ.
ನಿನ್ನಯ ದೇವನು ನೀ ಬಲ್ಲ. ಹೃದಯದ ತಕ್ಕಡಿ ತೂಗಿ ತೂಗಿ ಬಾಯಿ ಮೊದಲು ಕಂಡವರಾರು?
ಮಲ್ಲಿಗೆಯಾಗು ನನ್ನಾಗು ಕಷ್ಟಗಳ. ಮಳೆ.